ನಿನ್ನಂಥ ವಿಘ್ನ ಸಂತೋಷಿಗಳನ್ನು ಎಷ್ಟೋ ನೋಡಿದ್ದೇವೆ ನಾವು. ಸನಾತನ ಹಿಂದೂ ಧರ್ಮ ಅಂತ ಹೇಳಿದ್ರೆ ಆ ಧರ್ಮಸ್ಥಳ, ಧರ್ಮಪೀಠ, ನ್ಯಾಯಪೀಠ, ಸತ್ಯಪೀಠ, ಅದಕ್ಕೆ ಒಂದು ಚೂರು ಚ್ಯುತಿ ಬಂದ್ರೆ, ಅರೇ BL Santosh, ನಿನಗೂ ಕೂಡ ಮುಂದಿನ ದಿನ ಕಾದಿದೆ ಅಣ್ಣಪ್ಪ ಮಂಜುನಾಥನ ರಕ್ತದ ಶಾಪ. ನಿನ್ನ ಮನೆಯ ಹೆಣ್ಣು ಮಕ್ಕಳಿದ್ದು ಬರ್ಬರವಾಗಿ ಸೌಜನ್ಯಳ ಥರ ಅತ್ಯಾಚಾರ ಮಾಡಿ ಮರ್ಮಾಂಗಕ್ಕೆ ಮಣ್ಣು ಜಡಿದ್ರೆ ಒಪ್ತೇನೋ ನೀನು?
ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ಅವರ ವೈಯಕ್ತಿಕ ವಿಚಾರ ಹಾಗೂ ರಾಜಕೀಯದ ವಿಚಾರದ ಬಗ್ಗೆ ವಿವಾದಿತ ಹೇಳಿಕೆ ಪ್ರಕರಣದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಉಡುಪಿ ನ್ಯಾಯಾಲಯ 14 ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿದೆ. ತಿಮರೋಡಿಯನ್ನು ಹಿರಿಯಡ್ಕ ಸಬ್ ಜೈಲಿಗೆ ಕಳುಹಿಸಲಾಗಿದ್ದು, ಆಗಸ್ಟ್ 23ರಂದು ನ್ಯಾಯಾಲಯ ಮತ್ತೊಮ್ಮೆ ಜಾಮೀನಿನ ಕುರಿತು ವಿಚಾರಣೆ ನಡೆಸಲಿದೆ. ತಿಮರೋಡಿ ನೀಡಿದ ಹೇಳಿಕೆಯನ್ನು ಪೊಲೀಸರು ಅಧಿಕೃತವಾಗಿ ದಾಖಲಿಸಿಕೊಂಡಿದ್ದಾರೆ.